ಮಹೇಂದ್ರ ಜೀಪ್ ಮತ್ತು ಬೆಂಗಳೂರಿನ ಟ್ಯಾಕ್ಸಿ ನಡುವೆ ಅಪಘಾತ ನಡೆದು ಟ್ಯಾಕ್ಸಿಯಲ್ಲಿದ್ದ ಹಲವರಿಗೆ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಚಿಂತಾಮಣಿ ಬೆಂಗಳೂರು ರಸ್ತೆ ಕಟಮಾಚನಹಳ್ಳಿ ಗೇಟ್ ಬಳಿ ಶುಕ್ರವಾರ ಸಂಜೆ ನಡೆದಿದೆ. ಶುಕ್ರವಾರ ಸಂಜೆ ಚಿಂತಾಮಣಿಯಿಂದ ಬೆಂಗಳೂರು ರಸ್ತೆ ಕಡೆ ಹೋಗುತ್ತಿದ್ದ ಮಹೇಂದ್ರ ಜೀಪ್ ಹಾಗೂ ಚಿನ್ನಸಂದ್ರದ ಕಡೆಯಿಂದ ಚಿಂತಾಮಣಿ ಕಡೆ ಬರುತ್ತಿದ್ದ ಬೆಂಗಳೂರಿನ ಟ್ಯಾಕ್ಸಿ ಕಟಮಾಚನಹಳ್ಳಿ ಗೇಟ್ ಬಳಿಯ ಯಂಗ್ ಸ್ಟೈ ಹೋಟೆಲ್ ಬಳಿ ಯೂಟರ್ನ್ ಮಾಡುತ್ತಿದ್ದ ವೇಳೆ ಮಹೇಂದ್ರ ಜೀಪ್ ಹಾಗೂ ಟ್ಯಾಕ್ಸಿ ನಡುವೆ ಅಪಘಾತ ನಡೆದಿದೆ ಎಂದು ತಿಳಿದುಬಂದಿದ್ದು, ಅಪಘಾತದ ರಭಸಕ್ಕೆ ಟ್ಯಾಕ್ಸಿಯ ಡೋರ್ಗಳು ನಜ್ಜುಗುಜ್ಜಾಗಿದ್ದು ಮಹೇಂದ್ರ ಜೀಪ್ ರಸ್ತೆಯ ಹಳ್ಳಕ್ಕೆ ನುಗ್ಗಿದೆ. ಇನ್ನು ಅಪಘಾತದಲ್ಲಿ ಕಾರಿನಲ್ಲಿದ್ದವರಿಗೆ ಸಣ್ಣಪುಟ್ಟ ಗಾಯಗಳಾಗಿ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನವೀನ್ ಕಿರಣ್, ಚಿಂತಾಮಣಿ.